ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮಾಡಬೇಕಾಗಿದ್ದಂತಹ ಪ್ರಚಾರ ಕಾರ್ಯವನ್ನು ರದ್ದುಪಡಿಸಲಾಗಿದೆ. ಕೈಗೆ ಗಾಯ ಆಗಿರೋದ್ರಿಂದ, ಪೆಟ್ಟಾಗಿರೋದ್ರಿಂದ ಇವತ್ತಿನ ಪ್ರಚಾರದ ಕಾರ್ಯ ಏನಿತ್ತು ಅದನ್ನು ರದ್ದುಪಡಿಸಲಾಗಿದೆ. ಪ್ರಚಾರದ ವೇಳೆಯಲ್ಲಿ ಪೆಟ್ಟಾಗಿತ್ತು ಕೈಗೆ, ನಿಖಿಲ್ ಕುಮಾರ್ ಅವರ ಕೈಗೆ. ಇವತ್ತು ಪ್ರಚಾರಕ್ಕೆ ಬ್ರೇಕ್ ಬೀಳುತ್ತೆ. ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಿಖಿಲ್ ಪ್ರಚಾರ ಕಾರ್ಯವನ್ನ ಮಾಡಬೇಕಿತ್ತು. ಆದರೆ ವೈದ್ಯರು ಸಲಹೆ ಕೊಟ್ಟಿದ್ರು ವಿಶ್ರಾಂತಿಯನ್ನ ಪಡೀರಿ ಅಂತ ಹೇಳಿ. ಈ ಕಾರಣಕ್ಕಾಗಿ ಇವತ್ತು ನಿಖಿಲ್ ವಿಶ್ರಾಂತಿಯನ್ನ ಪಡೆದುಕೊಳ್ತಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಎಲ್ಲೆಲ್ಲಿ ಪ್ರಚಾರ ಕಾರ್ಯವನ್ನ ಮಾಡಬೇಕಿತ್ತು ಆ ಸ್ಥಳಗಳಲ್ಲಿ Anitha Kumaraswamy ಅವರು ಪ್ರಚಾರ ಕಾರ್ಯವನ್ನ ಮಾಡ್ತಾರೆ. ಹೊಸ ಅರಳು ಗ್ರಾಮದಿಂದ ಪ್ರಚಾರ ಕಾರ್ಯವನ್ನ ಆರಂಭಿಸೋರಿದ್ದಾರೆ Anitha Kumaraswamy. ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀವಿ, ಕೈಗೆ ಬ್ಯಾಂಡೇಜ್ ಅನ್ನ ಹಾಕಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಸಾಕಷ್ಟು ಜನ ಬರ್ತಾರೆ, ಕಾರ್ಯಕರ್ತರುಗಳಿರ್ತಾರೆ, ಅಭಿಮಾನಿಗಳು ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಏನಾದರೂ ಕೈಗೆ ಮತ್ತಷ್ಟು ಹೆಚ್ಚಿನ ಗಾಯ ಆಗ್ಬೋದು ಅಥವಾ ಪೆಟ್ಟಾಗಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ವೈದ್ಯರು ಕೊಟ್ಟಿರುವಂತಹ ಸಲಹೆ ಇದು. ಇವತ್ತು ನೀವು ವಿಶ್ರಾಂತಿಯನ್ನು ಪಡೆದುಕೊಳ್ಳಿ, ಕೈಗೆ ಆಗಿರುವಂತಹ ಗಾಯವನ್ನು ಕಡಿಮೆ ಮಾಡಿಕೊಳ್ಳಿ ಎನ್ನುವಂಥ ನಿಟ್ಟಿನಲ್ಲಿ ವೈದ್ಯರು ಹೇಳಿದ್ರು. ಈ ಕಾರಣಕ್ಕಾಗಿ ಪ್ರಚಾರ ಕಾರ್ಯವನ್ನು ರದ್ದುಪಡಿಸಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಪ್ರತಿನಿಧಿ ಸುನಿಲ್ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸುನಿಲ್, ಗೊತ್ತಾಗ್ತಾ ಇದೆ ಅವ್ರ ಕೈಗೆ ಏಟಾಗಿತ್ತು, ಈ ಕಾರಣಕ್ಕಾಗಿ ಇವತ್ತು ಪ್ರಚಾರ ಕಾರ್ಯಕ್ಕೆ ಹೋಗೋದಿಲ್ಲ ಅಂತ. ಯಾವ್ಯಾವ ಸ್ಥಳಗಳಿಗೆ ಹೋಗಬೇಕಿತ್ತು, ಎಲ್ಲೆಲ್ಲಿ ಪ್ರಚಾರ ಕಾರ್ಯವನ್ನ ಮಾಡಬೇಕಿತ್ತು ಇವತ್ತು ಸುನಿಲ್?
ಆನಂದ್, ಕಳೆದ ಮೂರು ದಿನಗಳ ಹಿಂದೆ ಪ್ರಚಾರದ ವೇಳೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೈಗೆ ಒಂದು ಸಣ್ಣ ಮಟ್ಟದಲ್ಲಿ ಪೆಟ್ಟಾಗುತ್ತೆ. ಅದಾದ ನಂತರದಲ್ಲಿ ನಿನ್ನೆಯೂ ಕೂಡ ಅವರು ಬ್ಯಾಂಡೇಜ್ ಹಾಕೊಂಡೆ ಪ್ರಚಾರ ಮಾಡ್ತಾರೆ. ಆದ್ರೆ ಈಗಾಗಲೇ ಬಂದಿರೋ ಮಾಹಿತಿ ಪ್ರಕಾರ ಏನೋ ವೈದ್ಯರ ಸಲಹೆಯಂತೆ ಕೈ ನೋವು ಜಾಸ್ತಿ ಆಗುತ್ತೆ. ಅದಾದ ನಂತರ ವೈದ್ಯರನ್ನ ನಿಖಿಲ್ ಕುಮಾರಸ್ವಾಮಿ ಸಂಪರ್ಕ ಮಾಡ್ತಾರೆ. ಅವರ ಸಲಹೆಯಂತೆ ಇವತ್ತು ವಿಶ್ರಾಂತಿ ಪಡೀರಿ ಅಂತ ಹೇಳಿದ್ರೆ, ಹಾಗಾಗಿ ಇವತ್ತು ಕೆ ಆರ್ ಪೇಟೆ ಭಾಗದಲ್ಲಿ ಪ್ರಚಾರ ಮಾಡಬೇಕಾಗಿತ್ತು. ಆ ಒಂದು ಬಹಿರಂಗ ಪ್ರಚಾರಕ್ಕೆ ಬ್ರೇಕ್ ಹಾಕಿದ ನಿಖಿಲ್ ಕುಮಾರಸ್ವಾಮಿ ವೈದ್ಯರ ಸಲಹೆಯಿಂದ ಒಂದ್ ಕಡೆ ವಿಶ್ರಾಂತಿ ಪಡೆದು ಜೊತೆಗೆ ಬಹಿರಂಗ ಪ್ರಚಾರಕ್ಕೆ ಬ್ರೇಕ್ ಹಾಕಿ ತೆರೆಮರೆಯಲ್ಲಿ ಪ್ರಚಾರ ಮಾಡ್ತಾರೆ. ಅಂದ್ರೆ ಕೆಲ ಮುಖ್ಯವಾದ ಗಣ್ಯ ವ್ಯಕ್ತಿಗಳಾಗಬಹುದು, ಮುಖಂಡಗಳನ್ನು ಕೂಡ ಭೇಟಿ ಮಾಡಿ ಪ್ರಚಾರ ಮಾಡ್ತಿರುವಂತದ್ದು. ನಿಖಿಲ್ ಕುಮಾರಸ್ವಾಮಿ ಅವರ ಬದಲಿಗೆ ಇವತ್ತು ಅವರ ತಾಯಿ Anitha Kumaraswamy ನಿಖಿಲ್ ಕುಮಾರಸ್ವಾಮಿ ಹೋಗ್ಬೇಕಾದ ಜಾಗಗಳಿಂದ ಕೆ ಆರ್ ಪೇಟೆಯ ತಾಲೂಕಿನಲ್ಲಿರುವಂತಹ ಏನು ಕಸ್ಬಾ ಹೋಬಳಿ ಮತ್ತು ಸೇರಿದಂತೆ ಹಲವು ಗ್ರಾಮಗಳಿಂದ ಹೊಸ ಆ ಒಂದು ಗ್ರಾಮಗಳ ಭಾಗಗಳಲ್ಲಿ ಇವತ್ತೀಗ ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರಿಗೆ ಪ್ರಚಾರಕ್ಕೆ ಹೋಗ್ ಹೋಗ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ. ಯಾಕೆ ಮಗನಿಗೆ ಒಂದು ಕೈಗೆ ಏಟಾದ ಹಿನ್ನೆಲೆಯಲ್ಲಿ ಮತ್ತೆ ಅಲ್ಲಿ ಈಗಾಗಲೇ ಕಾರ್ಯಕರ್ತರು ಕೂಡ ಎಲ್ಲೆಲ್ಲಿ ಹೋಗ್ತಾರೆ ಬರ್ತಾರೆ ಅನ್ನೋ ಮಾಹಿತಿನಲ್ಲಿ ಸೇರಿರ್ತಾರೆ. ಮತ್ತೆ ಆ ಸಂದರ್ಭದಲ್ಲಿ ನಿಖಿಲ್ ಬಂದಿರ ಅಂತಂದ್ರೆ ಮತ್ತೆ ಅಲ್ಲಿ ಆಕ್ರೋಶ ಕೆಡೆ ಮಾಡ್ಕೊಂಡಂಗುತ್ತೆ, ಮತ್ತೆ ನಿಖಿಲ್ಗೆ ಹಿನ್ನಡೆ ಆಗುತ್ತೆ ಅನ್ನೋ ವಿಚಾರವಾಗಿ ಮದ್ದೂರಿನಲ್ಲಿ ಇವತ್ತು ಮಳವಳ್ಳಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡಬೇಕಾಗಿದ್ದಂತ Anitha Kumaraswamy ಮಗನಿಗೆ ಕೈಗೆ ಏಟಾದ ಹಿನ್ನೆಲೆಯಲ್ಲಿ ಮಗ ಬಹಿರಂಗ ಪ್ರಚಾರಕ್ಕೆ ಬ್ರೇಕ್ ಹಾಕಿದ ಹಿನ್ನೆಲೆಯಲ್ಲಿ ಇವತ್ತು ಕೆ ಆರ್ ಪೇಟೆ ಕ್ಷೇತ್ರದಲ್ಲಿ ಹೋಗಿ ಪ್ರಚಾರ ಮಾಡ್ತಿರುವಂತದ್ದು. ಸುಮಾರು ಹದಿನೈದರಿಂದ ಇಪ್ಪತ್ತು ಹಳ್ಳಿಗಳಿಗೆ ಹೋಗಿ Anitha Kumaraswamy ನಿಖಿಲ್ ಕುಮಾರಸ್ವಾಮಿಯ ಬದಲಿಗೆ ಪ್ರಚಾರಕ್ಕೆ ಮುಂದಾಗಿರುವಂತದ್ದು. ಆನಂದ್.
ಧನ್ಯವಾದ ಸುನಿಲ್ ಮಾಹಿತಿಗಾಗಿ.